ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಪದವ್ಯುತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೇನು? ಆನ್ಸರ್, ಆತ್ಮದ ಅಧ್ಯಯನ, ಪ್ರಜ್ಞಾವಸ್ಥೆಯ ಅಧ್ಯಯನ, ಮನಸ್ಸಿನ ಅಧ್ಯಯನ, ವರ್ತನೆಯ ಅಧ್ಯಯನ. ವುಡ್ಸ್ವರ್ತ್ ಅವರ ಪ್ರಕಾರ ಮನೋವಿಜ್ಞಾನವನ್ನು ಈ ರೀತಿಯಾಗಿ ಅಧ್ಯಯನ ಮಾಡಲಾಗಿದೆ. ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ? ಆನ್ಸರ್, ಶೈಕ್ಷಣಿಕ ಮನೋವಿಜ್ಞಾನವು ವರ್ತನೆಯನ್ನು ಅಧ್ಯಯನ ಮಾಡುತ್ತದೆ. ನೆಕ್ಸ್ಟ್ ಕ್ವಶನ್, ಪ್ರತಿಭಾವಂತರು ಸೃಜನಶೀಲರಾಗಿರಬಹುದು, ಆದರೆ ಎಲ್ಲ ಸೃಜನಶೀಲರು ಪ್ರತಿಭಾವಂತರಲ್ಲ ಎಂದು ಹೇಳಿದವರು ಯಾರು? ಆನ್ಸರ್, ಟರ್ಮನ್. ನೆಕ್ಸ್ಟ್ ಕ್ವಶನ್, ಮೆದುಳು ಪಟುತ್ವ ಬ್ರೈನ್ ಸ್ಟಾರ್ಮಿಂಗ್ ರೂಪಿಸಿದವರು ಯಾರು? Answer, Alex Osborn. Next question, ಸೃಜನಶೀಲತೆಯ ಹಂತಗಳನ್ನು ನೀಡಿದವರು ಯಾರು? ಗ್ರಹಾಮ್ ವೆಲ್ಲಾಸ್, ಇಂಗ್ಲೆಂಡ್ ದೇಶದವರು, 1926ರಲ್ಲಿ ಸೃಜನಶೀಲತೆಯ ಹಂತಗಳನ್ನು ನೀಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಸೃಜನಶೀಲತೆಯ ಪಿತಾಮಹ ಯಾರು? ಆನ್ಸರ್, ಎಲಿಸ್ ಪಾಲ್ ಟಾರೆನ್ಸ್, ಅಮೆರಿಕಾ ದೇಶದವರು. ನೆಕ್ಸ್ಟ್ ಕ್ವಶನ್, ಸಾಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನೂ ಸಹ ರಚಿಸಲಾಗುವುದು ಎನ್ನುವ ಸಿದ್ಧಾಂತ ಯಾರದು? ಆನ್ಸರ್, ವೈಗಟ್ಸ್ಕಿ. ನೆಕ್ಸ್ಟ್ ಕ್ವಶನ್, ಅನುವಂಶೀಯ ಗುಣಗಳನ್ನು ತಲೆಮಾರಿನಿಂದ ತಲೆಮಾರಿಗೆ ಕೊಂಡೊಯ್ಯುವ ನಿಜವಾದ ಜೈವಿಕ ಅಂಶಗಳು ಯಾವುವು? ಆನ್ಸರ್, ಗುಣಾಣುಗಳು. ತಂದೆಯಿಂದ 50%, ತಾಯಿಯಿಂದ 50%, ಅಜ್ಜನಿಂದ 25%, ಅಜ್ಜಿಯಿಂದ 25%, ಮುತ್ತಜ್ಜನಿಂದ 12.5%, ಮುತ್ತಜ್ಜಿಯಿಂದ 12.5%. ಈ ರೀತಿಯಾಗಿ ಒಂದು ಮಗು ಗುಣಾಣುಗಳನ್ನು ಪಡೆದುಕೊಳ್ಳುತ್ತದೆ. ನೆಕ್ಸ್ಟ್ ಕ್ವಶನ್, ಬೆಳವಣಿಗೆಯ ಬುಗ್ಗೆ ಎಂದು ಯಾವ ಹಂತವನ್ನು ಕರೆಯುತ್ತಾರೆ? ಆನ್ಸರ್, ತಾರುಣ್ಯಾವಸ್ಥೆಯ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಕ್ವಶನ್, ಕ್ರಮಾನುಗತ ಬೋಧನೆಯನ್ನು ನೀಡಿದವರು ಯಾರು? Answer, B F. Skinner. Okay, thank you.